Good evening. ನೋಡಿ, ಈ ಬೌಲ್ ಏನಕ್ಕೆ ತೊಗೊಂಡೆ ಅಂದರೆ ಬಟ್ಲು ಹೇಳ್ತೇನೆ. ನೋಡಿ, ಈ ಥರ ಹುಣಸೆಹಣ್ಣು ಬಾಕ್ಸಲ್ಲಿ ಇಟ್ಟಿರ್ತೀವಿ. ಸೊ ಇದಕ್ಕೆ ಉಪ್ಪಾಕಿ ಇಡಿ, ಹುಳ ಬರಲ್ಲ. ಕಲ್ಲು ಉಪ್ಪಾದರೂ ಸರಿ, ಪುಡಿ ಉಪ್ಪಾದರೂ ಒಂದು ಸ್ವಲ್ಪ ಹಾಕಿ. ಸಾಂಬಾರಿಗೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಹುಣಸೆಹಣ್ಣ ನಾನು ಈ ಥರ ಬೌಲಲ್ಲಿ ಹಾಕಿ ಒಂದು ವಾಟರ್ ಹಾಕ್ತೀನಿ. ಈಗ ನೀರು ಹಾಕಿ ನೆನೆಸಿದ್ದೀನಿ. ಇವಾಗ ಸಾಂಬಾರಿಗೆ ಹಾಕ್ಬೇಕಂದ್ರೆ ಡೈರೆಕ್ಟ್ ಹುಣಸೆಹಣ್ಣು ಹಾಕ್ಬೇಡಿ, ಯಾಕಂದರೆ ನನಗೆ ಒಂದು ಎರಡು ಸತಿ ಕಲ್ಲು ಸಿಕ್ಕಿದೆ. ಅದಕ್ಕೋಸ್ಕರ ಈ ಥರ ಹಾಕಿದ್ರೆ ಅದರ ಹುಣಸೆಹಣ್ಣು ಸಿಪ್ಪೆಗಳು ಈ ಥರದ ಇದೇನಿದು ಕಡ್ಡಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಅದಕ್ಕೆ ಚೆನ್ನಾಗಿ ನೆಂದ ಮೇಲೆ ಅಡುಗೆಗೆ ರೆಡಿ ಆಗೋಷ್ಟ್ರಲ್ಲಿ ಈ ಥರ ನೆನೆ ಹಾಕಿ ರುಬ್ಬುವಾಗ ತೋರಿಸ್ತೀನಿ ಹೇಗೆ ಹಾಕಬೇಕು ಅಂತ. ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಹೆಸರು ಕಾಳು ಮತ್ತು ಹುರುಳಿಕಾಯಿ ಹಾಕಿ ಅದೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಇದು ನೆನೆಯುತ್ತೆ. ರೆಡಿ ಮಾಡಿದ್ದಾಯಿತು ಬಸ್ಸಾರಿಗೆ. ಇವಾಗ ಹುಣಸೆಹಣ್ಣು ಚೆನ್ನಾಗಿ ನೆಂದಿದೆ, ಕಲರ್ ಬಿಟ್ಟಿದೆ ನೋಡಿ. ಇವಾಗ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಳ್ಳೋಣ. ಇವಾಗ ಹುಣಸೆಹಣ್ಣು ಚೆನ್ನಾಗಿ ಕಿವುಚಿದ್ದೀನಿ. ಇವಾಗ ಇದು ಕಾಫಿ ಸೋಸೋದು ಅಥವಾ ಟೀ ಸೋಸೋದು ನೋಡಿ. ಈ ಥರ ಬರೀ ನೀರನ್ನು ಮಾತ್ರ, ಹುಣಸೆಹಣ್ಣು ರಸ ನೀರು ಮಾತ್ರ ಈ ಥರ ಹಾಕಿ.
ಎಂ ಸಾರು.
ನೋಡಿ, ಇದರಲ್ಲಿ ನಾರು ಮತ್ತು ಹುಣಸೆ ಹಣ್ಣದು ನೋಡಿ ಬೀಜ ಹಾಗೆ ಇದೆ, ಹುಣಸೆಹಣ್ಣು ಬೀಜ ಇದು. ಈ ಥರ ಅಂಗಡಿಯವರು ಮೋಸ ಮಾಡ್ತಾರೆ, ಒಂದೊಂದು ಸತಿ ಕಲ್ಲು ಇರುತ್ತೆ ನೋಡಿ. ತೂಕ ಜಾಸ್ತಿ ಬರಲಿ ಅಂತ ಬರೀ ಹುಣಸೆಹಣ್ಣು ಅಂದರೆ ತೂಕ ಬೇಗ ಬರಲ್ಲ ಅಂತ ಈ ಥರ ಬೀಜ ಎಲ್ಲ ಒಟ್ಟಿಗೆ ಕೊಟ್ಬಿಡ್ತಾರೆ ಮಾರೋರು. ಈ ಥರ ನೋಡಿ ಶೋಧಿಸಿ ಹುಷಾರಾಗಿ ಹಾಕಿ ಅಡುಗೆಗೆ. ನೋಡಿ ಎಷ್ಟಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಬರೀ ಹುಣಸೆಹಣ್ಣು ರಸನೇ ಹಾಕಿರೋದು. ಸೊ ಇವಾಗ ನಿಮಗೆ ನೀರು ಒಂಚೂರು ಹಾಕ್ಕೊಂಡು ರುಬ್ಕೊಳ್ಳಿ, ಖಾರ ಚೆನ್ನಾಗಿ ರುಬ್ಬುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.